ಪಟ ಪಟ ಪಟಾಕಿ ಪಟಾಕಿ ಪಟಾಕಿ, ನಗುವಿನ ಚಟಾಕಿ ಚಟಾಕಿ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಬಾಣ ಪಟಾಕಿ, ಹಚ್ಚು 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 ಭೂಪಾನ ಪಟಾಕಿ, ಹಚ್ಚು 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 ಬಾಣ ಪಟಾಕಿ, ಹಚ್ಚು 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 ಭೂಪಾನ ಪಟಾಕಿ. ದೀಪಾವಳಿ ಹಬ್ಬ ಯಾವಾಗ ಬರ್ತದಂತ ಕಾಯ್ತಿದ್ನಿ. ಇವತ್ತು ಮಸ್ತ್ ಡಮ್ ಡಮ್ ಪಟಾಕಿ ಹೊಡಿಯೋದ ಹೊಡಿಯೋದು. ಏ
ಅಪ್ಪಯ್ಯ, ಇನ್ನು ಸ್ನಾನ ಮಾಡಾಗಿಲ್ಲ ನಿಂದೆ?
ಅಜ್ಜಿ ಈ ಕಡೆಗೂ ಬರತ್ತೆ, ಸ್ನಾನ ಮಾಡಕ್ ಇನ್ನೂ ಹೋಗಿಲ್ಲ ನೀನಂತ ಬೈತೈತಿ. ಈಗ ಏನ್ ಮಾಡ್ಲಿ, ಏನ್ ಮಾಡ್ಲಿ? ಅಯ್ಯೋ, ಬಂದೇ ಬಿಡ್ತು. ಹ್ಞೂ, ಆಯ್ತಜ್ಜಿ.
ಅಯ್ಯೇ, ಇನ್ನು ಬಚ್ಚಲೊಳಗ ಹೋಗಿಲ್ಲ ನೀನೆ?
ಹ್ಞೂ, ಈಗ ಹೋಗತ್ತೀನಿ.
ಆರತಿ ಮಾಡಕ್ ಲೇಟ್ ಆಕೈತಂತ ನಾನು ಅವಸರ ಮಾಡತ್ತೀನಿ. ಇವ್ನು ಹೊರಗೆ ನಿಂತ್ಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಳತಾನ. ಜಲ್ದಿ ಹೋಗಪ್ಪಯ್ಯ, ಎಲ್ಲರದು ಸ್ನಾನ ಆಗಿ ಎಷ್ಟೊತ್ತಾತ. ಮಾಡ್ ಮಾಡ್ ಜಲ್ದಿ. ಆರತಿ ಮಾಡ್ಕೊಂಡು ಶಾವಿಗೆ ಊಟ ಮಾಡೋಣಂತ್ರಿ ಇವತ್ತು. ಜಲ್ದಿ ಮಾಡ್ಬಾ.
ಹ್ಞೂ, ಆತಜ್ಜಿ, ಈಗ ಮಾಡ್ತೀನಿ. ಆದ್ರ
ಆದ್ರ?
ಅದ ಅಜ್ಜಿ, ಪಟಾಕಿ ಯಾವಾಗ ಹೊಡೆಯೋದಂತ ಕೇಳಿದ್ನಿ.
ಪಟಾಕಿ ರಾತ್ರಿ ಹೊತ್ತೆ? ಈಗ ಯಾರು ಹಚ್ತಾರೆ? ರಾತ್ರಿ ಹೊತ್ತೆ ಹಚ್ಚೋದು.
ಹೌದಾ ಅಜ್ಜಿ? ಅಜ್ಜಿ, ಪ್ಲೀಸ್ ಒಂದ ಒಂದ್ ಸುರ್ಸುರ್ ಬತ್ತಿ ಮತ್ತೆರಡು ಮಂಡಕ್ಕಿ ಕೊಡಜ್ಜಿ. ಈಗ ಪೂಜೆ ಅದು ಆದ್ರ ಹಚ್ತೀನಿ.
ಪಟಾಕಿ ಹಗ್ಲೊತ್ತಲ್ಲಿ ಯಾರು ಹಚ್ತಾರಪ್ಪ? ರಾತ್ರಿ ಹೊತ್ತಂದ್ರೆ ಎಲ್ಲಾ ಕಡೆ ಕತ್ಲಾಗಿರ್ತೈತೆ. ಅವಾಗ ಪಟಾಕಿ ಹಚ್ಚಿದ್ರೆ ನೋಡಾಕು ಚಂದ ಇರ್ತೈತೆ. ಹಚ್ಚಿರೋದ್ ಪಟಾಕಿ ಕತ್ಲೊಳಗ್ ಮಿರಿ ಮಿರಿ ಮಿಂಚ್ತಾವಂತೆ. ಎಲ್ರು ರಾತ್ರಿ ಹೊತ್ತ ಹಚ್ಚೋದು. ರಾತ್ರಿ ಹೊತ್ತು ಹಚ್ಚುವಂತೆ ತಗೋ. ಮತ್ತೆ ಎರಡು ಹಚ್ಚಿದ್ರೆ ಹಗ್ಲೊತ್ತಲ್ಲ ಕಾಣಲ್ಲ ಬಿಡಲ್ಲ, ಸುಮ್ಮನೆ ಹಚ್ಚಿ ಇದ್ ಮಾಡೋದು.
ಕಾಣ್ತೈತಜ್ಜಿ, ನನ್ನ ಫ್ರೆಂಡ್ ಸತೀಶ ಇದಾನಲ್ಲ, ಅವನ್ ಮನೆ ಮುಂದೆ ನಿನ್ನೆಯಿಂದನ ಪಟಾಕಿ ಹಚ್ಚತಾನ. ಅದಕ್ಕ ನಾನು ಹೇಳ್ ಬಂದಿದ್ನಿ, ನಾನು ಇವತ್ತು ಹಚ್ತೀನಂತ. ಕೊಡಜ್ಜಿ ಪ್ಲೀಸ್, ಎರಡು ಮಂಡಕ್ಕಿ ಒಂದ್ ಸುರ್ಸುರ್ ಬತ್ತಿ ಕೊಡು ಸಾಕ್. ಆಮೇಲೆ ರಾತ್ರಿಗೆ ಉಷ್ಟು ಪಟಾಕಿ ಹಚ್ತೀನಿ.
ಹ್ಮ್ ಹ್ಮ್ ಅವ್ನು ಹಚ್ತಾನಂತ, ಇವನು ಹಚ್ತಾನಂತ. ಈಗಿನ ಹುಡುಗರು ಒಬ್ಬರು ನೋಡ್ ಒಬ್ರು ಕಲಿತಾರ ನೋಡವ. ಆತ ತಗೋ, ಏನಾದ್ರು ಒಂದ್ ಮಾಡುವಂತ್ರಿ. ಮೊದ್ಲು ಸ್ನಾನ ಮಾಡ, ಇಲ್ಲಾಂದ್ರೆ ಸರಿ ಗಡ ಗಡ ಮಾಡಿಸ್ತೀನಿ ನಾನು. ಜಲ್ದಿ ಒಂದ್ ಸ್ವಲ್ಪ ಸ್ನಾನ ಮಾಡಿಸಿ ಒಲೆ ಆರಿಸ್ತೀನಿ. ಒಂದ್ ಮುಂಜಾನೆ 5 ಗಂಟೆಯಿಂದ ಉರಿಯಾತೈತಿ ಇದು ಒಲೆ. ಪರ ಪರ ಉರ್ದೋಗತಾವು. ಹಿಂಗ್ ಉರಿದ್ರೆ ಮತ್ತೆ ಎರಡ ದಿನದೊಳಗೆ ಕಟ್ಟಿಗೆ ಖಾಲಿ ಆಗ್ತಾವು. ಅದಕ್ಕೆ ಜಲ್ದಿ ಆರಿಸ್ತೀನಿ. ಆ ಬಕೆಟ್ ಒಳಗೆ ನೀರ್ ತೋಡಿ ಎಷ್ಟೊತ್ತಾತ, ಎಲ್ಲ ತಣ್ಣಗಾಗಿರ್ತೈತೆ ಅದು. ಒಂದ್ ಎರಡು ಚಂಬ ಬಿಸಿನೀರ್ ಹಾಕ್ತೀನಿ. ಈ ಕಡೆಗೆ ಬಾ. ಎಣ್ಣೆ ಒಂದ್ ಸ್ವಲ್ಪ ದಪ್ಪನಾಗ ಹಚ್ಕೊಂಡು ನೆತ್ತಿ ಮ್ಯಾಗ ಇದು ಮಾಡ್ಕೊಂಡ್ರೆ ನಾನೇ ಹಚ್ಕೋತೀನಿ ನಾನೇ ಹಚ್ಕೋತೀನಿ ಅಂತ ಒಳಗೆ ಬಂದ ಇಲ್ಲಿ ಬಂದ್ ನಾಟಕ ಮಾಡತಾನ. ಹೊಸ ಬಟ್ಟೆ ಇಲ್ಲಿ ಬಾಗಿಲ ಮೇಲೆ ಇಟ್ಟಿನಿ. ಸ್ನಾನ ಮಾಡ್ಕೊಂಡು ಬಂದೆ, ಇಲ್ಲಾಂದ್ರೆ ಟವೆಲ್ ಸುಟ್ಕೊಂಡು ಹಂಗ ಬಾ. ಪೌಡ್ರ್ ಅದು ಹಚ್ಚಿ ಹೊಸ ಬಟ್ಟೆ ಹಾಕ್ತೀನಿ ನಿನ್ಗೆ. ಎಲ್ರು ನೋಡು, ಪುಟ್ಟಿ ಅಕ್ಕ ರೆಡಿ ಆಗಿದ್ದಾಳೆ, ಅಜ್ಜ ರೆಡಿ ಆಗೈತೆ, ನಿಮ್ಮಪ್ಪ ರೆಡಿ ಆಗಿ ಶಾವಿಗೆ ಹೊತ್ತಾತೈತೆ, ನಿಮ್ಮಮ್ಮ ರೆಡಿ ಆಗೈತೆ, ನಾನು ರೆಡಿ ಆಗೀನಿ. ನೋಡು ಎಷ್ಟು ಚಂದ ರೆಡಿ ಆಗೀನಿ. ಇರೋದು ನೀನೊಂದ ನೋಡಿ. ಲಾಸ್ಟಿಗೆ ಸ್ನಾನ ಮಾಡ್ತೀನಿ ಲಾಸ್ಟಿಗೆ ಸ್ನಾನ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಇದು ಮಾಡತಾನ. ಆತ ತಗೋ, ನಾನು ಒಂದು ಸ್ವಲ್ಪ ಜಲ್ದಿ ಹೋಗಿ ಅವು ಆರತಿ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಹೊರಗೆ ಬರ್ತೀನಿ. ಏ, ನಿನ್ನ ಫ್ರೆಂಡ್ ಸತೀಶ ಕರ್ಕೊಂಡು ಬಾ ಅಂತ ಹೇಳಿದ್ನಿ, ಹೇಳಿದೆ?
ಹ್ಞೂ, ಹೇಳಿನಜ್ಜಿ, ಬರ್ತೀನಂತ ಹೇಳಿದಾನೆ.
ಹೇಳ್ದೆ? ಹ್ಞೂ, ಆತ್ ತಗೋ, ಬಂದ್ರೆ ಚಲೋ ಆಕೈತಿ. ಮೂವರಿಗೆ ಆರತಿ ಮಾಡೋದಾಕೈತೆ ಅಂತ ಹೇಳಂತ ಹೇಳಿದ್ನಿ ನಿನಗೆ.
ಜಲ್ದಿ ಮಾಡ್ ಮಾಡ್ ನೋಡ್, ಮತ್ ನೀರಲ್ಲಿ ಆಟ ಆಡ್ಕೊಂತ ಕುಂತೆ ಅಲ್ಲಿ ಬಚ್ಚಲಾಗ. ಬರ ಬರ ಹೋಗಿ ಆರತಿ ತಟ್ಟೆ ಎಲೆ ಅಡಿಕೆ ರೆಡಿ ಮಾಡ್ಕೋತೀನಿ ತಡಿಯವ. ಅಯ್ಯಯ್ಯವ್ವ, ರಂಗೋಲಿ ನೋಡವ ಎಷ್ಟು ಚಂದ ಆಗೈತೆ. ಗುಲಾಬಿ ಹೂವ, ಸೇವಂತಿ, ಚೆಂಡು ಹೂವ ಎಲ್ಲಿ ಉಳಿತಾವಂತ ಮಾಡಿದ್ನಿ ನಾನು. ಅದನ್ನು ಪಕ್ಳೆ ತೆಗ್ದು ಎಷ್ಟು ಚಂದ ರಂಗೋಲಿ ಹಾಕಿದಾಳ ನನ್ನ ಸೊಸೆ, <laughs> ಚಂದಾಗೈತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದೇವ್ ನೋಡ್ರಿ ಫ್ರೆಂಡ್ಸ್. ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೇಕ್ರಿ ನೆಗಡಿ ಆಗೈತಂತ. ಯಾಕಂತಂದ್ರೆ ಮೂಗಲ್ಲೇ ಮಾತಾಡತ್ತೀನಲ್ರಿ. ಹೌದ್ರಿ ಅಪ್ಪ, ನಿನ್ನೆಯಿಂದ ಮೂಗು ಕಟ್ಕೊಂಡಿರೋದು, ಗಂಟ್ಲು ನೋವು, ತಲೆನೋವು ಭಾಳ ಇತ್ರಿ. ಅದರಲ್ಲೂ ಪ್ರಯತ್ನ ಪಟ್ಟಿದ್ದೀನಿ ರೀ ನಾನು ವಿಡಿಯೋ ಅಪ್ಲೋಡ್ ಮಾಡೋಣಂತ. ಒಂದು 5 ನಿಮಿಷದಾದ್ರೂ ಮಾಡೋಣಂತ ಭಾಳ ಪ್ರಯತ್ನ ಪಟ್ಟೆ ರೀ. ಆದರೂ ನಂಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸ್ನಾನ, ಪೂಜೆ, ಅದು ಇದು ಕೆಲಸ ಅನ್ಕೊಂಡು ಬ್ಯುಸಿ ಆಗಿಬಿಟ್ಟೆ ರೀ ನಾನು. ಅದಕ್ಕೆ ಇವತ್ತು ಎಷ್ಟೊತ್ತಾದ್ರೆ ಯಾಕಾಗಿರಲಿ, ಒಂದು 8 ನಿಮಿಷದಾದ್ರೂ ವಿಡಿಯೋ ಮಾಡೋಣ ಅಂತ ಎಡಿಟಿಂಗ್ ಕುತ್ಕೊಂಡಿದ್ದೀನಿ ನೋಡ್ರಿ. ನೋಡೋಣ ಎಷ್ಟೊತ್ತು ಮಾಡ್ತೀನಿ ಗೊತ್ತಿಲ್ಲ ರೀ ಇದು ವಿಡಿಯೋ. ಆದರೆ ಇವತ್ತು ನಿಮ್ಗೆ ವಿಡಿಯೋ ಖಂಡಿತ ಬಂದೇ ಬರ್ತೈತ್ರಿ. ಮತ್ತೇನ್ರಿ ಅಪ್ಪ, ದೀಪಾವಳಿ ಹಬ್ಬ ಅದು ಜೋರ್ ಐತೇನ್ರಿ ನಿಮ್ಮ ಕಡೆಗೆ? ಹ್ಞೂ ಹ್ಞೂ ಮಾಡ್ರಿ ಮಾಡ್ರಿ, ನೀವು ಮಾಡ್ರಿ, ನಾವು ಮಾಡ್ತೀವಿ. ದೀಪಾವಳಿ ಹಬ್ಬ ಅಂದ್ರನ ಪಟಾಕಿ ನೆನಪಿಗೆ ಬರ್ತೈತ್ರಿ. ಮಕ್ಕಳ ಕೈಯಾಗ ಪಟಾಕಿ ಅದು ಹೊಡೆಯೋದಕ್ಕೆ ಕೊಡ್ಬೇಡ್ರಿ. ಹಿರಿಯರ ಅಲ್ಲ ಪಕ್ಕದಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಪಟಾಕಿ ಹೊಡೆಯೋರ್ಗು ನೀವು ಇದ್ದು ಜೋಪಾನವಾಗಿ ಪಟಾಕಿ ಹೊಡೆಯಕ್ಕೆ ಕೊಡ್ರಿ. ಯಾಕಂತಂದ್ರೆ ಮಕ್ಳಿಗೆ ಗೊತ್ತಾಗೋದಿಲ್ಲಲ್ರಿ ಪಟಾಕಿ ಹಬ್ಬ, ಮಂಡಕ್ಕಿ, ಸುರುಸುರು ಬತ್ತಿ ಒಂದ್ ಸ್ವಲ್ಪ ಹಚ್ಚುವಾಗ ಎಲ್ಲರೂ ಜೋಪಾನವಾಗಿ ಪಟಾಕಿ ಹಚ್ಚ್ರಿ ಅಂತ ಹೇಳ್ತಾ ಇದ್ದೀನಿ ರೀ. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಬೆಳಕಿನ ಹಬ್ಬ ದೀಪಾವಳಿ ನಿಮ್ಮೆಲ್ಲರ ಬದುಕಿನಲ್ಲಿ ಹೊಸ ಬೆಳಕು ತರಲಿ, ಜೀವನದಲ್ಲಿ ನೆಮ್ಮದಿ ಇರಲಿ, ಆರೋಗ್ಯ ಐಶ್ವರ್ಯ ಆ ದೇವರು ಕರುಣಿಸ್ಲಿ ಅಂತ ಹೇಳ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ ಅಪ್ಪ. ಮತ್ತು ಚಕ್ಲಿ, ಕೋಡ್ಬಳೆ, ಹುರಕ್ಕಿ ಹೋಳಿಗೆ, ಚೂಡ, ಅವಲಕ್ಕಿ ಎಲ್ಲ ಮಾಡಿದ್ರೇನ್ರಿ? ನಾವಿನ್ನೂ ಮಾಡಿಲ್ರಿ ಅಪ್ಪ. ಇವತ್ತು ನೋಡ್ರಿ ಎಣ್ಣೆ ಸ್ನಾನ ಮಾಡಿ ಗಂಡು ಮಕ್ಳಿಗೆ ಆರತಿ ಮಾಡ್ತೀವ್ರಿ. ಆರತಿ ಮಾಡಿ ಒತ್ತು ಶಾವಿಗೆ, ಅಕ್ಕಿ ಶಾವಿಗೆ ಊಟ ಮಾಡ್ತೀವಿ. ಇವತ್ತು ರಾತ್ರಿಗೆ ಈಗ ಚಕ್ಲಿ ಮತ್ತು ಅವಲಕ್ಕಿ ಚೂಡ, ಹುರಕ್ಕಿ ಹೋಳಿಗೆ ಇಷ್ಟು ಮಾಡ್ಬೇಕಂತಿದೀವ್ರಿ. ಆಯ್ತ್ರಿ ಅಪ್ಪ, ಬರ್ರಿ ವಿಡಿಯೋನ ಮುಂದುವರ್ಸನ್. ಗಂಗಾ ಮತ್ತು ರಾಜು ಶಾವಿಗೆ ಮಾಡತ್ತಾರಿ. ನಾನು ಆರತಿ ತಟ್ಟೆ ಒಂದು ಸ್ವಲ್ಪ ಎಲ್ಲ ಇದು ಮಾಡ್ಕೋತೀನಿ ರೀ, ಜೋಡಿಸ್ಕೋತೀನಿ. ಬರ ಬರ ಆರತಿ ಮಾಡಿ ಶಾವಿಗೆ ಊಟ ಮಾಡೋಣ್ರಿ. ಹಾಂ ಬರ್ರಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಲಲ ಲಲ ಲಾ ಲಾ ಲಲ ಲಲ ಲಾ. ವಾವ್ ಗಂಗಾ, ಅಕ್ಕಿ ಶಾವ್ಗೆ ನೋಡ್ತಾ ಇದ್ರನ ಬಾಯಾಗ ನೀರ್ ಬರತೈತೆ.
<laughs> ಮೊದ್ಲ ಅಕ್ಕಿ ಶಾವಿಗೆ ಅಂದ್ರೆ ಇಷ್ಟ ಅಲ್ರಿ ನಿಮ್ಗೆ? ಇನ್ನೇನು ಆತ್ ತಗೊಳ್ರಿ, ಆರತಿ ಒಂದ್ ಮಾಡೋದಾದ್ರೆ ಊಟ ಮಾಡೋಣಂತ್ರಿ.
ಇಷ್ಟ ಅಂತ ಕೇಳ್ತೀಯಲ್ಲ ಗಂಗಾ, ಅದ್ರಲ್ಲೂ ಈ ಒತ್ತು ಶಾವ್ಗೆ ಅಂದ್ರ ಭಾಳ ಜೀವ ಬಿಡ್ತೀನಿ ನಾನು. ಈ ಶಾವ್ಗೆ ಪಾಯಸ, ಶಾವ್ಗೆ ಉಪ್ಪಿಟ್ಟು ಅಷ್ಟ್ ಇಷ್ಟ ಆಗಂಗಿಲ್ಲ. ಈ ಅಕ್ಕಿ ಹಿಟ್ಟಿಂದ ಮಾಡಿರೋದ್ ಶಾವ್ಗೆ ಐತ್ ನೋಡ್, ಇದ್ರ ಮುಂದೆ ಯಾವ 5 ಸ್ಟಾರ್ ಹೋಟೆಲ್ ಊಟ ತಂದ್ ಮುಂದಿಟ್ರು ನಾನು ಇದನ್ನ ತಿನ್ನೋದು, ಅಷ್ಟ್ ಜೀವ ಬಿಡ್ತೀನಿ. ಆತಾತ, ಎಷ್ಟು ಉಂಡೆ ಇದಾವು? 1 2 3 4 5 ಇದಾವು.
ಇದಿಷ್ಟ ಆದ್ರೆ ಜಲ್ದಿ ಇದು ಶಾವ್ಗೆ ಒತ್ತಿ ಹೊರಗೆ ಹೋಗೋಣ ನಡಿ. ಜಲ್ದಿ ಆರತಿ ಮಾಡ್ಕೊಂಡ್ ಬಂದ್ ಮೊದ್ಲು ನನ್ಗ ತಟ್ಟ್ಯಾಗ ಹಾಕೊಡ್ಬೇಕು. ಒಂದ್ ತಟ್ಟ್ಯಾಗ ಶಾವ್ಗೆ ಮ್ಯಾಲ್ ಪಾನಕ ಕೊಬ್ಬರಿ ಉದುರ್ಸಿ ತುಪ್ಪ ಹಾಕಿ ತಿಂತಾ ಇದ್ರ ಅಬ್ಬಬ್ಬಾ, ನೆನ್ಸ್ಕೊಂಡ್ರನ ಈಗ್ಲ ಬಾಯಾಗ ನೀರ್ ಬರತೈತೆ.
ಗೊತ್ತೇ ಹೇಳ್ರಿ ನಮಗೂ ಎಷ್ಟು ಇಷ್ಟಪಡ್ತೀರಂತೆ. ಅದಕ್ಕ ಅತ್ತೆಗೆ ನಾನು ಒಂದ್ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ರಿ ಅಂತ ಹೇಳಿದ್ನಿ. ಆತ ತಗೊಳ್ರಿ, ಇನ್ನೊಂದು ನಾಲ್ಕೈದು ಉಂಡೆ ಇದಾವು, ಇವನ್ನಷ್ಟು ಬರ ಬರ ಒತ್ರಿ, ಜಲ್ದಿ ಹೊರಗೆ ಹೋಗೋಣ. ಪುಟ್ಟಿ ರೆಡಿ ಆಗಿದ್ದಾಳೆ, ಗುಂಡ ನಿನ್ನ ಸ್ನಾನ ಮಾಡ ಆಗೇತ ಇಲ್ಲ. ಗುಂಡ ಓ ಯಾವ ನಿನ್ನ ಬಚ್ಚಲ್ ಮನೆ ಆಗಿದಾನವ, ಈ ಸ್ನಾನ ಮಾಡಿ ಬರತ್ತಾನ ನೋಡಗ ಬಂದ. ನಾನು ಈ ಆರತಿ ಜೋಡ್ಸ್ಕೊಳತೀನಿ. ಆತ ಇಲ್ಲ ನಿಮ್ದು? ಹ್ಞೂ ಆಯ್ತ್ರಿ ಅತ್ತೆ, ಇನ್ನೊಂದ್ ನಾಲ್ಕೈದು ಉಂಡೆ ಅಷ್ಟೇ ಇದಾವ್ರಿ. ಹ್ಞೂ ಹ್ಞೂ ಆತಗೋ, ಜಲ್ದಿ ಮುಗಿಸ್ಕೊಂಡ್ ಬರ್ರಿ ಹೊರಗೆ. ಆರತಿ ತಟ್ಟೆ ಎಲ್ಲ ಜೋಡ್ಸಿಟ್ಟಿನಿ, ಹೋಗ್ಬೇಕಾದ್ರೆ ದೀಪ ಹಚ್ಚಿದ್ರೆ ಆಕೇತಿ. ಅಯ್ಯೇ ಇವ್ ನೋಡ, ತಲೆ ಒರೆಸ್ಕೊಂಡಿಲ್ಲ ಬಿಟ್ಟಿಲ್ಲ, ನೀರ್ ಇಳ್ಕೊಂತ ಹಂಗ ಒಳಗ್ ಬಂದನ್. ಬಾ ಇಲ್ಲಿ, ಹೊಸ ಬಟ್ಟೆ ಹಾಕೋತಿ, ಮೈಗೆಲ್ಲ ಹಂಗಂಗ ಆಟ್ಕೋತೈತೆ. ಚಲೋತಾಗ ಒರೆಸ್ಕೊಂಡ್ ಬರೋದ್ ಬಿಟ್ ಮೈ ಹಂಗ ಹಾಕೊಂಡ್ ಬಂದನ್. ಕೊಡಿಲಿ, ಚಂದ ಒರೆಸ್ಕೋಬೇಕು, ಮತ್ತೆ ನೆಗಡಿ ಆಗಾಕ ನೋಡ್ತೈತಿ. ಹಿಂಗ್ ಒರೆಸ್ಕೊಂಡು ಬಟ್ಟೆ ಹಾಕೊಂಡ್ರೆ ಬಟ್ಟೆ ಒದ್ದೆ ಆಗಲ್ಲ ಅದು. ಹೌದು, ಅಜ್ಜ ಮೊಮ್ಮಗಳು ಎಲ್ಲಿ ಕಾಣತಾನೆ ಇಲ್ಲ, ಎಲ್ಲಿ ಹೋದ್ರು ಇವ್ರು? ಪುಟ್ಟಿ.
ಯಾರಪ್ಪ ಎಲೆ ಅಡ್ಕೆ ತರಕ್ ಅಂಗಡಿ ಕಳ್ಸಿನಮ್ಮ, ಮತ್ತೆ ಎಲೆ ಅಡ್ಕೆ ಖಾಲಿ ಆಗಿದ್ವು ಅಂತಿದ್ದೆ ಅಲ್ಲ, ಒಂದ್ 10 ರೂಪಾಯಿದ್ ಎಲೆ ಅಡ್ಕೆ ತಗೊಂಡ್ ಬಾ ಅಂತ ಕಳ್ಸಿನಿ. ಮತ್ತೆ ಈಗ ಆರತಿ ಮಾಡಿದ್ರ ಕೈಯಾಗ ಕೊಡಾಕ್ ಬೇಕಲ್ಲ.
ಹೌದೇನು, ಅದಕ್ಕ ಕಾಣತಿಲ್ಲ ಇವ್ರು. ನಾನು ಎಲ್ಲೋದ್ರು ಎಲ್ಲೋದ್ರು ಅನ್ನತೀನಿ. ಆತಾತ, ಜಲ್ದಿ ಮುಗಿಸ್ಕೊಂಡ್ ಬರ್ರಿ ನೀವು. ಅಪ್ಪಯ್ಯ, ಈ ಕಡೆ ಇರ್ತೀರಿ ನೋಡ್. ಈಗ ಒಂದ್ ಸ್ವಲ್ಪ ಒರ್ಸಿನಿ, ಬಿಸಿಲು ಬಿದ್ದೈತೆ, ಒಂದ್ ಸ್ವಲ್ಪ ಬಿಸ್ಲಾಗ ಹೋಗಿ ನಿಂತ್ಕೋ ಹೋಗಿ, ತಲೆ ಒಣಗ್ತೈತೆ. ಅಷ್ಟ್ರ ಮಟ್ಟ ಪೌಡ್ರ್ ಅದು ಒಂದ್ ಸ್ವಲ್ಪ ಏನೇನ್ ಹಚ್ಕೋತಿ, ಕ್ರೀಮ್ ಪೌಡ್ರ್ ಒಂದ್ ಸ್ವಲ್ಪ ಬಡ್ಕೋ. ಅದು ಕೊಡ್ಲಿ ರೀ. ಇದು ಏನ್ ಮಾಡತ್ತೀರಿ? <laughs> ಏನಿಲ್ಲ, ಬರ್ರಿ, ಇದು ಉಂಡೆ ಕೊಡ್ಲಾ ಅಂತ ಕೇಳತ್ತಿದ್ನಿ ರೀ ಅವರಿಗೆ. ಅತ್ತೆ ನೋಡ್ರಿ, ಅದಷ್ಟು ಕೊಬ್ಬರಿ ಸಾಕಾಗ್ತೈತೇನ್ರಿ? ಇನ್ನೂ ಸ್ವಲ್ಪ ತುರಿಲಿ ರೀ. ಸಾಕ್ ಸಾಕ್ ತಗೋ, ಶಾವ್ಗೆ ಮೇಲೆ ಒಂದ್ ಸ್ವಲ್ಪ ಉದುರಿಸ್ಕೊಂಡು ತಿನ್ನಕ್ ಎಷ್ಟು ಬೇಕಾಕೈತೆ, ಅದ ಭಾಳ ಆತ. ಸಾಕ, ಕೊಬ್ಬರಿ ತೆಗ್ದಿಡಿ. ಆ ಪಾನ್ಕದ ಮೇಲೆ ಏನಾದ್ರೂ ಮುಚ್ಬೇಕಿಲ್ಲ? ಹ್ಞೂ, ಈಗ ಮುಚ್ತೀನ್ರಿ, ಬಿಸಿ ಇತ್ತಲ್ರಿ ಅದ್ ಪಾನ್ಕ, ಅದಕ್ಕ ಹಂಗ ಬಿಟ್ಟಿನ್ರಿ ತಣ್ಣಗಾಗಕ್. ಬರ್ಬೇಕಾದ್ರೆ ಎಲ್ಲ ಮುಚ್ಚಿದ್ ಬರ್ತೀವಿ. ಇದು ಆರತಿ ಜೋಡ್ಸ್ಕೊಂಡ್ರಿ? ಹ್ಞೂ, ಎಲ್ಲ ಜೋಡ್ಸ್ಕೊಂಡೇನವ. ಹೂವ, ಅರಿಶಿನ ಕುಂಕುಮ, ಅಕ್ಕಿ ದೀಪ, ಅಕ್ಷತೆ ಕಾಳು, ಉದ್ದಿನ ಕಡ್ಡಿ ಎಲ್ಲ ಒಂದ್ ಕಡೆ ಎದ್ಲಿಂತ್ರ ಜೋಡ್ಸ್ಕೊಂಡಿದ್ದಾಗೈತೆ. ಈಗ ನೀವಿಬ್ರು ಗಂಡ ಹೆಂಡತಿ, ನಿಮ್ಮ ಮಾವ, ನಿನ್ ಮಗಳು ಬರೋದ ಕಾಯತೀನಿ ನೋಡು. ಇವ್ನು ಈಗ ಸ್ನಾನ ಮಾಡಿ ಬಂದ, ಬಟ್ಟೆ ಹಾಕಿ ಪೌಡ್ರ್ ಹಚ್ಕೋಪ್ಪ ಅಂತ ಕಳ್ಸೀನಿ ರೂಮ್ ಒಳಗೆ. ಎಷ್ಟೆಷ್ಟು ಬಡ್ಕೊಂಡಿದ್ದಾನೆ ಏನೋ, ಹೋಗಿ ನೋಡ್ತೀನಿ ತಡಿಯವ. ಬರಾಬರ ಒಂದ್ ಸ್ವಲ್ಪ ಮುಗಿಸ್ಕೊಂಡ್ ಬರ್ರಿ, ಜಲ್ದಿ ಆರತಿ ಮಾಡೋದಾದ್ರೆ ಆಮೇಲೆ ಬೇರೆ ಕೆಲಸ ಯಾವಾಗ ಬೇಕಾದ್ ಮಾಡ್ಕೋಬಹುದು. ಇನ್ನೊಂದು ಆತ್ ತಗೊಳ್ರಿ, ಇನ್ನೊಂದು 5 ಉಂಡೆ ಇದಾವು, ಜಲ್ದಿ ಮಾಡಿ ಮುಗಿಸ್ ಬರ್ತೀವ್ರಿ ನಾವು. ನೀವು ಏನಾದ್ರೂ ರೆಡಿ ಆಗೋದಿದ್ರೆ ರೆಡಿ ಆಗೋಗ್ರಿ. ಅಯ್ಯೇ, ಇನ್ನು ಏನ್ ರೆಡಿ ಆಗ್ಬೇಕವ ನಾನು? ಬ್ಯಾಡ ಬ್ಯಾಡ ಅಂದ್ರು ಬಿಂದಿ, ಪೌಡರು, ಟಿಕ್ಲಿ, ಲಿಪ್ಸ್ಟಿಕ್ ಎಲ್ಲ ನನಗ ಹಾಕಿದಿ ನೋಡಿ. ಸೆಕ್ಯಾಗ ಪೌಡ್ರು ಎಲ್ಲ ಹೋಗ್ಬಿಟ್ಟೈತಿ ನಿಂದೆ. ಜಲ್ದಿ ಬಂದು ಒಂದ್ ಸ್ವಲ್ಪ ನೀನು ಪೌಡರ್ ಗಿವ್ರು ಟಿಕ್ಲಿ ಹಚ್ಕೊಂಡು ಅವು ಮೂಗ್ಬಟ್ಟೆಲ್ಲ ಹಾಕೋ ಬಾ. ಬಿಂದಿ ಗಿಂದಿ ಹರೇ ಹುಡುಗರಾಗಿ ನೀವೆಲ್ಲಾದ್ರೂ ಹಾಕೋಬೇಕು. ಮತ್ತೆ ಸಬ್ಸ್ಕ್ರೈಬರ್ಸ್ ನನ್ನ ಅನ್ನಲ್ಲ ನೋಡು, ಅಜ್ಜಿ ಆಗಿ ಬಿಂದಿ ಗಿರಿಜಾಕ ಹಾಕೊಂಡೈತೆ, ಸೊಸೆಯಾಗ ಹಂಗ ಇದ್ ಮಾಡೈತಂತೆ. ಎರಡು ಬಿಂದಿ ಇದ್ರೆ ಪುಟ್ಟಿಗೊಂದು ನೀನೊಂದು ಹಾಕೋಬಾರವ. ಇನ್ನು ಸ್ವಲ್ಪ ಸೀರೆ ಗೀರೆ ಸರಿ ಮಾಡಿ ನಿರಿಗೆ ಅದು ಮಾಡಿ ಉಟ್ಕೋಬಾ.
ನಮ್ಮಮ್ಮಂಗೆ ಇಷ್ಟು ದೊಡ್ಡ ಮಗ ಇದ್ರು ನಮ್ಮಮ್ಮ ಇನ್ನೂ ಮದ್ವೆ ಹುಡುಗಿ ಕಂಡಂಗ್ ಕಾಣ್ತೈತೆ ಅಲ್ಲಮ್ಮ? ಅಮ್ಮ ಅಮ್ಮ, I love you, I love you.
ಹೋಗಪ್ಪಯ್ಯ, ನೀನಂತೂ ನೀನು. ಪಾಪ್ರಿ, ಅವ್ರು ನಾಚ್ಕೊಂಡು ನಿಮ್ಮ ಹಾಡ್ ಕೇಳಿ ಹೊರಗೆ ಹೋದ್ರು. ಆತಾತ, ಜಲ್ದಿ ಒಂದ್ ನಾಲ್ಕೈದು ಉಂಡೆ ಇದಾವ, ಜಲ್ದಿ ಒತ್ರಿ, ನಾವು ಹೊರಗೆ ಹೋಗೋಣ, ನಮ್ದ ದಾರಿ ಕಾಯತ್ತಾರ. ಎಲ್ಲರ ಕಣ್ಣಿಗೂ ನೀರ್ ಸವರಿದೆ. ಆದ್ರ ಚಮ್ ನನ್ನ ಕೈಯಾಗ ಕೊಡು. ಕೊಟ್ಟು ಅದು ಆರತಿ ತಟ್ಟೆ ಇಸ್ಕೊ ಅಮ್ಮನ ಕೈಯಾಗಿಂದ. ಆರತಿ ತಟ್ಟೆ ಇಸ್ಕೊಂಡು ಮೊದ್ಲು ಎಲ್ಲರ ಹಣೆಗೂ ಅರ್ಶಿನ ಕುಂಕುಮ ಇಡು. ಅರ್ಶಿನ ಕುಂಕುಮ ಇಟ್ಟೆ ಎಲ್ಲರಿಗೂ ಆರತಿ ಬೆಳಗವ. ಹ್ಞೂ, ಆಯ್ತಜ್ಜಿ. ಆತ, ಆರತಿ ಮಾಡೋದು ಎಲ್ಲ ಚಂದಾಗಿ ಮುಗಿತಾವ. ಅಪ್ಪಯ್ಯ, ಈ ಕಾಲಾಗಿರೋದಕ್ ಕೌಟೆಕಾಯಿ ತುಳಿದು ಸ್ವಲ್ಪ ಸ್ವಲ್ಪ ನೆಕ್ರಿ, ಹೇಳ್ತೀನಿ.
ಏ ಹೋಗಜ್ಜಿ, ಅದು ಕೈ ಇರ್ತೈತೆ.
ಅಯ್ಯಯ್ಯ, ಏನಾಗಲ್ಲ ತಗೊಳಪ್ಪಯ್ಯ, ನಾನೇನು ಅಷ್ಟು ತಿನ್ನತ್ತೀನಿ? ಹಂಗ ಕಾಲಾಗಿನ ಸ್ವಲ್ಪ ತುಳ್ದು ನೆಕ್ದಂಗ್ ಮಾಡು. ನಾಲಿಗೆ ಹತ್ತೈತ ಇಲ್ಲ ಅನ್ನೋಂಗ ಹಿಂಗ ಬೆರಳಿನ ಒಂದ್ ಸ್ವಲ್ಪ ಹಿಂಗ್ ತಗೊಂಡ್ ಹಿಂಗ್ ಮಾಡು.
ಅಷ್ಟೇ? ಹ್ಞೂ, ಆತ್ ತಗೊಳಜ್ಜಿ. ಪುಟ್ಟಿ, ಹ್ಞೂ, ದುಡ್ಡು.
ಹ್ಞೂ, ಬಂದ್ಬಿಡು, ನಾನು ಕೊಡಲ್ಲ. ಅವ್ರ ಕೋಳಿ ಜಗಳ ಇದ್ದಿದ್ದ ತಗೋರಿ. ಈಕಿ ಕೈಯಾಗ ದುಡ್ಡು ಇದಾವಂತ ಅವ್ನ ಹಂಗ ಮಾಡಾತನೀಗ. ಆತಾತ್ರಿ ಅಪ್ಪ, ನಾನು ಈ ವಿಡಿಯೋನ ಇಲ್ಲಿಗ ಮುಗ್ಸಾತೇನ್ರಿ. ಇವತ್ತಿನ ಈ ವಿಡಿಯೋ ಖಂಡಿತ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿದ್ದೀನಿ ರೀ. ಯಾಕ್ರಿ ಗಿರ್ಜಕ್ಕ ಇಷ್ಟು ಜಲ್ದಿ ವಿಡಿಯೋ ಮುಗ್ಸಾತೀರಿ ಅಂತ ಕೇಳಾತೀರಿ. ಏನು ಹೇಳೋದ್ರಿ ಅಪ್ಪ, ಅವ್ರ ಹಣೆ ಮೇಲಿರೋ ಕುಂಕುಮ ಮತ್ತು ಇವು ಬಟ್ಟೆ, ಇವು ಗಿರಿಜಕ್ಕ ಹಾಕಿರೋ ತಾಳಿ, ಸರ, ಅವು ಬಳೆ, ಅವು ಇವು ಹಾಕಿರೋದಕ್ಕೆ ಏನೋ ಭಾಳ ಅಂದ್ರೆ ಭಾಳ ಮೊಬೈಲ್ ಹ್ಯಾಂಗ್ ಆಗತೈತ್ರಿ. ಮುಂದುವರ್ಸ್ಕೊಂಡು ಹೋಗ್ತಿದ್ನಿ, ಮತ್ತು ಈ ವಿಡಿಯೋ ಏನಾದರೂ ಬರಲಿಲ್ಲ ಅಂದ್ರೆ ಅದಕ್ಕೆ ರೀ ಅಪ್ಪ, ಎಷ್ಟು ಬರ್ತೈತೆ ಅಷ್ಟು ವಿಡಿಯೋನ ಇದು ಮಾಡ್ಕೊಂಡು ಎಕ್ಸ್ಪೋರ್ಟಿಗೆ ತೊಗೊಂಡು ಅಪ್ಲೋಡ್ ಮಾಡ್ತೀನಿ ರೀ. ಈ ವಿಡಿಯೋ ನೀವು ಎಷ್ಟೊತ್ತಿಗೆ ನೋಡ್ತೀರೇನು ಗೊತ್ತಿಲ್ಲ, ನಾನು ಎಡಿಟ್ ಮಾಡತ್ತೀನಿ ರೀ. ನೋಡ್ರಿ, ಗುಡುಗ್ತೈತೆ, ಮಳೆ ಬೇರೆ ಬರ್ತೈತೆ. ಅದೇನ್ರಿ ಗಿರಿಜಕ್ಕ, ಕಾಲ ಹತ್ರಕ್ಕ ಅದು ಹಸಿರು ಕಲರ್ದು ಸೌತೆಕಾಯಿ ಇಟ್ಟಿದ್ದೀರಿ ಅಂತ ಕೇಳತ್ತೀರಿ. ಅದು ನಮ್ಮ ಹಳ್ಳಿ ಸೈಡ್ ಪದ್ಧತಿ ರೀ. ದೀಪಾವಳಿ ವರ್ಷಕ್ಕೊಂದ್ಸಲಿ ದೀಪಾವಳಿ ಬರ್ತೈತಲ್ರಿ, ದೀಪಾವಳಿ ಹಬ್ಬಕ್ಕೆ ಗಂಡು ಮಕ್ಳಿಗೆ ಅಂಗಳದಲ್ಲಿ ನಿಂದ್ರಿಸ್ಕೊಂಡು ಅವ್ರಿಗೆ ಆರತಿ ಮಾಡ್ತಾರೆ. ಆರತಿ ಮಾಡಿ ಅವ್ರ ಕೈಯಾಗಿರೋ ದುಡ್ಡು ಹಾಕಿ ಅವ್ರ ಎಲೆ ಅಡಿಕೆ ಕೊಡ್ತಾರೆ ಆರತಿ ಮಾಡಿದವ್ರಿಗೆ. ಆಮೇಲೆ ಅದು ಆರತಿ ಅದು ಮಾಡಿ ಆದ್ಮೇಲೆ ಅದು ಕವಟೆಕಾಯಿ ಇರ್ತೈತಲ್ರಿ, ಒಂದು ಸ್ವಲ್ಪ ತುಳಿದು ಅದನ್ನ ಒಂಚೂರೇ ಚೂರು ನೆಕ್ತಾರೆ. ಅದು ಎದಕ್ಕೆ ಮಾಡಿದಾರ ಅಂತ ಗೊತ್ತಿಲ್ರಿ, ಹಿರಿಯರ ಪದ್ಧತಿ ಐತೆ. ನಿಮ್ಮೂರ್ ಸೈಡ್ ಈ ಥರ ಏನಾದರೂ ಪದ್ಧತಿ ಮಾಡ್ತೀರಾ ಅಂದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ನಮ್ಮೂರ್ ಸೈಡ್ ಅವರು ಯಾರಾದರೂ ನೋಡ್ತಾ ಇದ್ರೆ, ನೀವು ಇದೇ ಥರ ಮಾಡ್ತಾ ಇದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗ ಎಂಡ್ ಮಾಡ್ತಾ ಇದ್ದೇನೆ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗ ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಇನ್ನೊಮ್ಮೆ ಹ್ಯಾಪಿ ದೀಪಾವಳಿ. ಬರ್ರಿ ಎಲ್ಲರೂ, ಅಕ್ಕಿ ಶಾವಿಗೆ ಊಟ ಮಾಡಕ್ ಒಳಗೆ ಹೋಗೋಣ. ಪುಟ್ಟಿ, ಗುಂಡ, ಅಪ್ಪಯ್ಯ, ನಡ್ರಿ.